Praise the Lord, hallelujah. ಪ್ರಿಯ ಸಹೋದರ ಸಹೋದರಿಯರೇ, ನನ್ನ ಹೆಸರು ಸತೀಶ್ ಎಂಬುದಾಗಿ. ನನಗೆ ಇನ್ನೊಂದು ಹೆಸರು ಉಂಟು, ಅದು ಕಥೋಲಿಕ ಧರ್ಮಸಭೆಯ ಮೂಲಕ ದೀಕ್ಷಾ ಸ್ನಾನದಲ್ಲಿ ನನಗೆ ನೀಡಿದ ಹೆಸರು ಆರೋಗ್ಯನಾಥನ್ ಎಂಬುದಾಗಿ. ಈ ಎರಡು ಹೆಸರುಗಳು ನನಗಿರುವ ಹಾಗೆಯೇ ಇಬ್ಬಗೆಯ ಜೀವನವನ್ನು ಜೀವಿಸಿದವನು. ಕಥೋಲಿಕ ಧರ್ಮಸಭೆಯ ಕುಟುಂಬದಲ್ಲಿ ಹುಟ್ಟಿ ದೇವರ ಪ್ರೀತಿಯನ್ನು ಅನುಭವಿಸದೆ ಇವ ಲೋಕದ ಪ್ರೀತಿಯನ್ನು ಅನುಭವಿಸಿ ಜೀವಿಸಿದ ನಿಮಿಷಗಳು. ಸಂಸ್ಕಾರಗಳನ್ನು ಪಡೆದು ಸಂಸ್ಕಾರಗಳಲ್ಲಿ ಸತ್ಸಂಬಂಧ ಇದೆ ಎಂಬುದನ್ನು ಅರಿತು ಧರ್ಮೋಪದೇಶವನ್ನು ಕಲಿತು ದೇವರಿಂದ ದೂರವಾದ ನಿಮಿಷ. ಹನ್ನೆರಡು ವರ್ಷಗಳ ಕಾಲ ನಾನು ಈ ಲೋಕದಲ್ಲಿ ಲೌಕಿಕ ವ್ಯಕ್ತಿಯಾಗಿ ಜೀವಿಸಿದೆ. ಎಲ್ಲ ರೀತಿಯ ಪಾಪ ಕಾರ್ಯಗಳಲ್ಲಿ ನನ್ನನ್ನೇ ನಾನು ತೊಡಗಿಸಿಕೊಂಡಿದ್ದ ನಿಮಿಷ. ದೇವರ ಪ್ರೀತಿಯನ್ನು ತೊರೆದು, ಹೆತ್ತ ತಂದೆ ತಾಯಿಯ ಪ್ರೀತಿಯನ್ನು ತೊರೆದು, ಸಕಲ ವಿಧವಾದ ದೈವಿಕ ಸಂಬಂಧವನ್ನು ನನ್ನ ಜೀವನದಿಂದ ತೊರೆದು ಲೌಕಿಕವಾದ ಜೀವನದಲ್ಲಿ ಮುಳುಗಿದ ನಿಮಿಷ. ಸಹೋದರ ಸಹೋದರಿಯರೇ, ನಮ್ಮ ಜೀವನದಲ್ಲಿ ಲೋಕ ಕೊಡುವಂಥ ಸುಖವನ್ನು ನಂಬಿ ಲೋಕದ ವ್ಯಕ್ತಿತ್ವದಲ್ಲಿ ಜೀವಿಸಿದ ನಿಮಿಷ. ಹೇಗೋ ನಾನು ಹನ್ನೆರಡು ವರ್ಷಗಳ ಕಾಲ ದೇವರ ಪ್ರೀತಿಯಿಂದ ಕುಟುಂಬದಿಂದ ವಂಚಿತನಾಗಿದ್ದೆ. ಹನ್ನೆರಡು ವರ್ಷಗಳು ಲೋಕ ನನ್ನನ್ನು ಹೆಚ್ಚಾಗಿ ಪ್ರೀತಿಸುತ್ತಿರುವಂತೆ ಕಂಡೆ. ಲೋಕದಲ್ಲಿ ನಾನು ದುಡಿದಂಥ ದುಡಿಮೆ ಎಲ್ಲವನ್ನ ವ್ಯಯ ಮಾಡುತ್ತಾ ನನ್ನ ಶಕ್ತಿ, ನನ್ನ ಬಲ, ನನ್ನದೇ ಆದಂಥ ಧೈರ್ಯ, ನನ್ನದೇ ಆದಂಥ ಸಾಹಸ, ನನ್ನದೇ ಆದಂಥ ಬುದ್ಧಿವಂತಿಕೆ ಎಂಬುದಾಗಿ ನಾನು ನಾನು ಎಂಬುದಾಗಿ ಜೀವಿಸುತ್ತಿದ್ದಂಥ ನಿಮಿಷಗಳು. ಪ್ರಿಯ ಸಹೋದರ ಸಹೋದರಿ, ಹನ್ನೆರಡು ವರ್ಷಗಳ ಕಾಲ ಈ ಲೋಕದಲ್ಲಿ ಪಾಪಿಯಾಗಿ ಜೀವಿಸುತ್ತಾ ಈ ಲೋಕದಲ್ಲಿ ಮಾಡಬಾರದ ಎಲ್ಲ ಕಾರ್ಯಗಳನ್ನು ಮಾಡಿ ದೇವರ ಮಗನಾಗಿದ್ದರು ದೇವರನ್ನು ತಿರಸ್ಕರಿಸಿ ಜೀವಿಸುತ್ತಿದ್ದಂಥ ನಿಮಿಷಗಳು. ಲೋಕದಲ್ಲಿ ಎಲ್ಲವನ್ನ ಪಡೆದಿದ್ದು ದೇವರ ಆಶೀರ್ವಾದ ಎಂಬುದನ್ನು ಮರೆತು ನನ್ನ ಸಾಮರ್ಥ್ಯ ಎಂದು ನಾನು ಜೀವಿಸುತ್ತಿದ್ದ ನಿಮಿಷ. ಲೋಕದಲ್ಲಿ ಎಲ್ಲರನ್ನ ಪ್ರೀತಿ ಮಾಡಿದೆ. ಲೋಕದ ಪ್ರೀತಿ ನನಗೆ ಹಿತವನ್ನು ನೀಡಿತು. ಲೋಕದ ಪ್ರೀತಿ ನನಗೆ ಸ್ವಲ್ಪ ಕಾಲ ಸುಖವನ್ನು ನೀಡಿತು. ಒಂದು ದಿನ ನನಗೆಲ್ಲವನ್ನ ಕೊಟ್ಟಂಥ ಲೋಕ, ಎಲ್ಲವನ್ನ ಪಡೆದುಕೊಂಡಿದ್ದು ಲೋಕದಿಂದ ಎಂದು ನಾನು ಬಯಸುತ್ತಿದ್ದೆ. ಆ ಲೋಕ ನನ್ನ ಜೀವನಕ್ಕೆ ಮುಳ್ಳಾಗಿ ಮಾರ್ಪಟ್ಟಿತು. ಹನ್ನೆರಡು ವರ್ಷಗಳ ಕಾಲ ನನ್ನದೇ ಆದಂಥ ಆಲೋಚನೆಯಲ್ಲಿ ಜೀವಿಸುತ್ತಿದ್ದಂಥ ನಿಮಿಷಗಳು. ಪ್ರಿಯ ಸಹೋದರ ಸಹೋದರಿ, ನಾನು ಏನೆಲ್ಲ ಕಾರ್ಯಗಳನ್ನು ಮಾಡಿದ್ದೇನೆ ಎಂದು ನನಗೂ ಮತ್ತು ದೇವರಿಗೆ ಮಾತ್ರ ಗೊತ್ತಿದೆ. ಎಷ್ಟು ಪಾಪದ ಕಾರ್ಯಗಳನ್ನು ಮಾಡಿದೆ. ನನ್ನ ಹೆತ್ತವಳಿಗೆ ಕಣ್ಣೀರು ತರಿಸಿರಬಹುದು, ಒಡ ಹುಟ್ಟಿದವರನ್ನು ನೋಯಿಸಿರಬಹುದು, ನನ್ನ ಹಿತೈಷಿಗಳನ್ನು ನಾನು ನೋಯಿಸಿರಬಹುದು. ಆದರೆ ನನ್ನ ಜೀವನದಲ್ಲಿ ಪ್ರೀತಿ ಎಂಬುದೇ ಇಲ್ಲದೇ ಇರುವಂಥ ಕಾರ್ಯಗಳು ಹನ್ನೆರಡು ವರ್ಷದ ನಂತರ ನನ್ನ ಜೀವನದಲ್ಲಿ ಕಾಡಿತು.
ಹನ್ನೆರಡು ವರ್ಷಗಳ ಕಾಲ ಪಾಪದ ಜೀವನವನ್ನು ಜೀವಿಸುತ್ತಿದ್ದ ನನ್ನ ಜೀವನದಲ್ಲಿ ಈ ಲೋಕ ಮುಳ್ಳಾಗಿ ಮಾರ್ಪಟ್ಟಂಥ ನಿಮಿಷಗಳು. ಇಗೋ, ನಾನು ಪ್ರೀತಿಸಿದ ಲೋಕ ನನಗೆ ನೋವನ್ನು ಕೊಡಲು ಪ್ರಾರಂಭಿಸಿತು. ಇಗೋ, ನಾನು ನಂಬಿದ ಆರೋಗ್ಯ ನನಗೆ ಅನಾರೋಗ್ಯವಾಗಿ ಮಾರ್ಪಟ್ಟಿತು. ನಾನು ಪ್ರೀತಿಸಿದ ಎಲ್ಲ ಜನರು ನನಗೆ ವಿರುದ್ಧವಾಗಿ ತಿರುಗಿ ಬಿದ್ದರು. ಈ ಲೋಕ ನನ್ನನ್ನು ಕೈಬಿಟ್ಟಿದೆ ಎಂಬುದನ್ನು ಅರಿತುಕೊಳ್ಳಲು ಅಸಾಧ್ಯವಾದ ರೀತಿಯಲ್ಲಿ ನಾನು ಜೀವಿಸುತ್ತಿದ್ದ ನಿಮಿಷ, ನನಗೆ ಯಾರೂ ಇಲ್ಲ ಎಂಬುದಾಗಿ ನಾನು ಅನಾಥನಾಗಿದ್ದೇನೆ ಎಂಬುದಾಗಿ ನಾನು ಕೊರಗಿದ ನಿಮಿಷಗಳು, ದೊಬ್ಬಂಟಿಗನಾಗಿ ಕಣ್ಣೀರಿಟ್ಟಂಥ ನಿಮಿಷ, ಯಾರೂ ಸಹ ನನಗೆ ಸಾಂತ್ವನಿಸಲಿಲ್ಲ. ಈ ಲೋಕ ನನಗೆ ಬರಲಿಲ್ಲ ಸಹಾಯ ಮಾಡಲಿಕ್ಕೆ. ನಾನು ಪ್ರೀತಿ ಮಾಡಿ ನನ್ನ ಸಂಪಾದನೆಯಲ್ಲಿ ಹಣ ಹಣ ವ್ಯಯ ಮಾಡಿದಂತಹ ವ್ಯಕ್ತಿಗಳು, ನನ್ನೊಂದಿಗೆ ಸಂತೋಷವನ್ನು ಹಂಚಿಕೊಂಡಂಥ ವ್ಯಕ್ತಿಗಳು ನಾನು ದುಃಖ ಪಡುವಾಗ ಯಾರೂ ಸಹ ನನ್ನ ಸಹಾಯಕ್ಕೆ ಬರಲಿಲ್ಲ. ಒಂದು ದಿನ ಕೊರಗಿ ನಾನು ಇದ್ದಂಥ ಒಂದು ರೂಮಿನಲ್ಲಿ ಒಬ್ಬಂಟಿಗನಾಗಿ ಅಳುತ್ತಿದ್ದಂಥ ನಿಮಿಷ, ನನಗಾರಿಲ್ಲ, ನಾನೆಲ್ಲಿ ಹೋಗಲಿ ಎಂಬುದಾಗಿ ಚಿಂತಿಸುತ್ತಿದ್ದಂಥ ನಿಮಿಷ, ನನಗೆ ಕೊಟ್ಟಂಥ ವಿಶ್ವಾಸ ನನ್ನ ಧರ್ಮಸಭೆ ತಾಯಿ ಮರಿಯ. ಆಕೆಯ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸುವ ಒಂದು ಪ್ರೇರಣೆಯನ್ನು ಆ ದೇವರು ತನ್ನ ನಿಯಮದ ಪ್ರಕಾರ ನನಗೆ ನೀಡಿರಬಹುದು. ಒಂದು ದುಃಖದಲ್ಲಿ ನಾನು ಪ್ರಾರ್ಥಿಸುತ್ತಾ ಆ ಜಪಸರವನ್ನು ಸಮರ್ಪಿಸಿದೆ. ಇಗೋ, ನನಗೊಂದು ಜೀವನ ಬೇಕು, ನನಗೊಂದು ಸಂಬಂಧ ಬೇಕು, ನನಗೊಂದು ಪ್ರೀತಿ ಬೇಕು. ಆ ಪ್ರೀತಿಯನ್ನು ಕಲ್ಪಿಸಿಕೊಡಲಿಕ್ಕೆ ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಬರೋದಿಲ್ಲ. ಈ ಜಪಸರದಲ್ಲಿ ಇರುವಂಥ ಈ ಸಂತೋಷದ ರಹಸ್ಯವನ್ನು ನಿನಗೆ ಒಪ್ಪಿಸಿಕೊಡುತ್ತಾ ಪ್ರಾರ್ಥಿಸುತ್ತೇನೆ ಎಂದು ತಾಯಿ ಮರಿಯಳಿಗೆ ಒಂದು ದುಃಖದಿಂದ ನನ್ನ ಮಧ್ಯಸ್ಥಿಕೆಯ ನೊವೇನವನ್ನು ಒಪ್ಪಿಸಿಕೊಡುತ್ತಾ ಪ್ರಾರ್ಥಿಸುತ್ತಿದ್ದಂಥ ನಿಮಿಷ. ಪ್ರಿಯ ಸಹೋದರ ಸಹೋದರಿ, ಹನ್ನೆರಡು ವರ್ಷಗಳ ಕಾಲ ಸಂಸ್ಕಾರಗಳಿಲ್ಲ, ಬಲಿಪೂಜೆ ಇಲ್ಲ, ಪಾಪವಿಜ್ಞಾಪನೆ ಇಲ್ಲ, ಪರಮಪ್ರಸಾದವಿಲ್ಲ. ಇಗೋ, ಈ ದೇಹ ಲೌಕಿಕವಾದಂಥ ಲೋಕದ ಹಿತಚಿಂತನೆಯಲ್ಲಿ ಮುಳುಗಿದಂತಹ ಈ ದೇಹಕ್ಕೆ ಶಾಂತ್ವನವಿಲ್ಲ, ಈ ಆತ್ಮಕ್ಕೆ ತೃಪ್ತಿ ಇಲ್ಲದೆ ಇರುವಂಥ ನಿಮಿಷ. ದುಃಖದಿಂದ ಕಣ್ಣೀರಿನಿಂದ ನಾನು ಅರ್ಪಿಸಿದಂಥ ಜಪಸರದಲ್ಲಿ ನನ್ನ ಜೀವನಕ್ಕೆ ಒಂದು ಬೆಳಕನ್ನು ಕಂಡೆ. ಅಂದು ಸಂಜೆಯ ಸಮಯ ಶಿವಾಜಿನಗರದ ಬಸಲಿಕಾದಲ್ಲಿ ಒಂದು ಬಲಿಪೂಜೆಗಾಗಿ ನಾನು ಹೋದಂಥ ನಿಮಿಷ, ನನ್ನ ಜೀವನಕ್ಕೆ ಅಂದು ದೇವರ ವಾಕ್ಯ ಸ್ಪರ್ಶವಾಯಿತು. ಅಂದಿನ ಮೊದಲ ವಚನ ಹೀಗೆ ಆ ದೇವಾಲಯದಲ್ಲಿ ಓದಿದರು. ಯೆರೆಮೀಯ ಪ್ರವಾದಿಯ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಾಕ್ಯ. ನಿನಗೆ ಇಂಥ ಗತಿ ಬರಲಿ ಎಂದಲ್ಲ, ನಿರೀಕ್ಷೆ ಇರಲೆಂದೇ ನಿನ್ನ ಕುರಿತು ನನಗೊಂದು ಯೋಜನೆ ಇದೆ. ಆ ಯೋಜನೆ ಅಹಿತಕರವಾದ ಯೋಜನೆಗಳಲ್ಲ, ಹಿತಕರವಾದ ಯೋಜನೆಗಳು. ಆ ಯೋಜನೆಯ ಕುರಿತು ನಾನು ಮಾತ್ರ ಬಲ್ಲೆ. ಈ ವಾಕ್ಯ ನನ್ನ ಸ್ಪರ್ಶಿಸಿತು. ಎರಡು ಸಾವಿರ ಮೂರನೇ ಇಸ್ವಿ ಅಂದು ನಾನು ಹಿಂತಿರುಗಿ ನನ್ನ ಮನೆಗೆ ಬಂದಂಥ ನಿಮಿಷ, ಯಾರೋ ಒಂದು ಸಹೋದರರ ಮೂಲಕ ಡಿವೈನ್ ಧ್ಯಾನ ಕೇಂದ್ರಕ್ಕೆ ನಾನು ಪ್ರವೇಶಿಸಿದೆ. ಎರಡು ಸಾವಿರ ಮೂರು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಡಿವೈನ್ ಧ್ಯಾನ ಕೇಂದ್ರಕ್ಕೆ ಕಾಲಿಟ್ಟಂಥ ನಿಮಿಷ. ಡಿವೈನ್ ಧ್ಯಾನ ಕೇಂದ್ರದಲ್ಲಿ ಒಂದು ವಾರ ಧ್ಯಾನ ಮುಗಿಸಿ ನಾನು ಹಿಂತಿರುಗಿ ಬಂದೆ. ಎಲ್ಲವನ್ನ ಬಿಟ್ಟು ಪರಿವರ್ತನೆ ಹೊಂದಿ ದೇವರ ಮಗನಾಗಿ ಜೀವಿಸಲು ಪ್ರಯತ್ನ ಪಡುತ್ತಿದ್ದಂಥ ನಿಮಿಷ ಎರಡು ಸಾವಿರ ಏಳನೇ ಇಸುವಿಯಲ್ಲಿ ಸಹೋದರ ಟಿ ಕೆ ಜಾರ್ಜ್ ಅವರ ತಂಡ ನಮ್ಮ ಮೈಸೂರಿನ ಸಂತ ತೆರೇಸಮ್ಮನವರ ಚರ್ಚಿಗೆ ಒಂದು ರಿಟ್ರೀಟ್ ಕೊಡಲು ಬಂದರು. ಆ ಸಮಯದಲ್ಲಿ ದುಃಖದಲ್ಲಿದ್ದಂಥ ನಿಮಿಷ ಸಹೋದರ ಟಿ ಕೆ ಜಾರ್ಜ್ ಅವರು ಊಟ ಮಾಡುತ್ತಿರುವಂಥ ಸಂದರ್ಭದಲ್ಲಿ ನನ್ನ ನೋವುಗಳನ್ನು ಹಂಚಿಕೊಳ್ಳಲು ಅವರ ಬಳಿಗೆ ಹೋದೆ. ಮೊದಲ ಬಾರಿ ಅವರ ಪರಿಚಯ. ಆದರೆ ಅವರು ಕೊಟ್ಟಂಥ ಪ್ರೀತಿ, ಅವರು ಕೊಟ್ಟಂಥ ಪ್ರೇರಣೆ, ಅವರು ನುಡಿದಂಥ ಒಂದೊಂದು ಮಾತುಗಳು, ನಿನ್ನ ಹೃದಯದಲ್ಲಿರುವುದನ್ನೆಲ್ಲ ಸಮರ್ಪಿಸು, ಕ್ಷಮಿಸು, ಕ್ಷಮಿಸಿ ಪ್ರಾರ್ಥಿಸು, ದೇವರು ನಿನ್ನ ಕುರಿತು ಒಂದು ಯೋಜನೆ ಇಟ್ಟಿದ್ದಾರೆ. ಪ್ರಿಯ ಸಹೋದರ ಸಹೋದರಿ, ಅಂದು ಚರ್ಚಲ್ಲಿ ಕೇಳಿದಂಥ ವಾಕ್ಯವನ್ನೇ ಮತ್ತೆ ಸಹೋದರರ ಮೂಲಕ ದೇವರು ನನಗೆ ಕೊಡ್ತಾ ಇದ್ದಾರೆ. ಇಗೋ, ನಿನ್ನ ಕುರಿತು ಒಂದು ಯೋಜನೆ ದೇವರಿಗಿದೆ, ಭಯಪಡಬೇಡಿ ಬ್ರದರ್, ನೀವು ಹೋಗಿ, ದೇವರು ಒಂದಲ್ಲ ಒಂದು ರೀತಿ ನಿಮ್ಮನ್ನು ಉಪಯೋಗಿಸ್ತಾರೆ. ಅವರು ಕೊಟ್ಟಂಥ ಮೊದಲ ಧೈರ್ಯದ ಮಾತು ನನ್ನ ಮನಸ್ಸಿನಲ್ಲಿ ಬಂದಿದ್ದಷ್ಟೇ, ನಾನು ಸಹ ಅವರಂತೆ ಒಂದು ಸೇವೆ ಮಾಡಬೇಕು ಎಂಬುದಾಗಿ ಮನಸ್ಸಿನಲ್ಲಿ ಪ್ರಾರ್ಥಿಸುತ್ತಾ ಬಂದೆ. ಎರಡು ಸಾವಿರದ ಏಳನೇ ಇಸ್ವಿಯಲ್ಲಿ ಅವರ ಒಂದು ಧ್ಯಾನದಲ್ಲಿ ಭಾಗಿಯಾಗಿ ನಮ್ಮ ಫಾದರ್ ಫ್ರ್ಯಾಂಕ್ಲಿನ್ ಅವರ ಒಂದು ಪ್ರಬೋಧನೆ, ಕ್ಷಮೆಯ ಪ್ರಬೋಧನೆಯಲ್ಲಿ ದುಃಖದಿಂದ ನನಗೆ ನೋವು ಕೊಟ್ಟವರನ್ನೆಲ್ಲ ಕ್ಷಮಿಸಿ ದೋ ನನ್ನ ಜೀವನವನ್ನು ದೇವರಿಗೆ ಒಪ್ಪಿಸಿಕೊಟ್ಟಂಥ ನಿಮಿಷ ಎರಡು ಸಾವಿರದ ಎಂಟರಿಂದ ಮೈಸೂರಿನ ಸರ್ವಿಸ್ ಟೀಮ್ನಲ್ಲಿ ಸೇವೆ ಮಾಡಲು ಪ್ರಾರಂಭಿಸಿದೆ. ಪ್ರಿಯ ಸಹೋದರ ಸಹೋದರಿ, ದೇವರ ಅನುಭವವನ್ನು ಅನುಭವಿಸಿ ದೇವರ ಮಕ್ಕಳಾಗಿ ಜೀವಿಸುವಂತಹ ಅವರ ಪ್ರೀತಿಯ ಪುತ್ರರ ಮಕ್ಕಳ ಮೂಲಕವೇ ನಮ್ಮನ್ನು ಆಶೀರ್ವದಿಸಿ ನಮಗೊಂದು ಮತ್ತೊಂದು ಉತ್ತೇಜನವನ್ನು ಕೊಟ್ಟಿದ್ದನ್ನು ನಾನು ಬಯಸಿದೆ ದೇವರಿಂದ. ಅದು ಸಹೋದರ ಟಿ ಕೆ ಜಾರ್ಜ್ ಅವರ ಬಾಯಿಯಿಂದ ನನಗೆ ಬಂತು. ಅಂದು ಅವರನ್ನು ಅನೇಕ ಧ್ಯಾನಗಳಲ್ಲಿ ನಾನು ಸಂಧಿಸಿದೆ, ಅವರಲ್ಲಿ ನನ್ನ ದುಃಖಗಳನ್ನು ಹೇಳಿಕೊಂಡಿದ್ದೆ. ಅನೇಕ ಬಾರಿ ಅವರು ನನಗೆ ಪ್ರೋತ್ಸಾಹವನ್ನು ಕೊಟ್ಟರು. ನಾನು ಕಂಡಂಥ ಆಧ್ಯಾತ್ಮಿಕದ ಒಂದು ಸ್ನೇಹಿತರಲ್ಲಿ ನಾನು ಹೆಚ್ಚಾಗಿ ನನ್ನ ಹಿರಿಯ ಸಹೋದರ ಅಂತ ಎಲ್ಲರಿಗೂ ಹೇಳ್ತೀನಿ. ಅವರ ಮೂಲಕ ನಾನು ಪಡೆದಂಥ ಅನೇಕ ಧೈರ್ಯದ ಮಾತುಗಳು ಇವತ್ತು ದೇವರ ವಾಕ್ಯವನ್ನು ಸಾರುವಂತೆ ಮಾಡಿದೆ. ದೇವರ ವಾಕ್ಯವನ್ನು ಸಾರುವಂತೆ ಮಾಡಿದ ಅವರು ಕೊಟ್ಟಂಥ ಮತ್ತೊಂದು ಉತ್ತೇಜನ, ನಿಮ್ಮ ಜೀವನದಲ್ಲಿ ದೈವ ಕಾರ್ಯವನ್ನು ಮಾಡ್ತಾ ಇದ್ದೀರಾ, ನೀವು ಫಾದರ್ ಫ್ರ್ಯಾಂಕ್ಲಿನ್ ಅವ್ರನ್ನ ಸ್ಪಿರಿಚುವಲ್ ಡೈರೆಕ್ಟರ್ ಆಗಿ ತಗೊಳ್ಳಿ, ನೀವು ಏನೇ ಮಾಡಬೇಕಾದ್ರೂ ನನ್ನ ಹತ್ರ ಕೇಳಿ, ನಾನು ನಿಮಗೆ ಸಲಹೆ ಕೊಡ್ತೀನಿ. ಒಬ್ಬ ಹಿರಿಯಣ್ಣನಾಗಿ ಫಾದರ್ ಹತ್ರ ಕೇಳಿ, ಫಾದರ್ ಕೊಡ್ತಾರೆ, ಧೈರ್ಯವಾಗಿ ನಿಮ್ಮ ಸೇವೆಯನ್ನು ಮಾಡಿ ಎಂದು ಮೊದಲ ಬಾರಿ ನಮ್ಮ ಬೆನ್ನಿಗೆ ನಿಂತು ಪ್ರೋತ್ಸಾಹ ಕೊಟ್ಟಂಥ ದೇವರು ಆರಿಸಿಕೊಂಡಂಥ ಶ್ರೇಷ್ಠ ದೇವರ ಮಗನೆಂದರೆ ನಾನು ಬಯಸೋದು ಬ್ರದರ್ ಟಿ ಕೆ ಜಾರ್ಜ್. ಅವರು ಕೊಟ್ಟಂಥ ಧೈರ್ಯದಲ್ಲಿ ಎರಡು ಸಾವಿರದ ಎಂಟರಿಂದ ಇಂದಿನವರೆಗೂ ದೇವರ ಶುಭ ಸಂದೇಶವನ್ನು ಕರ್ನಾಟಕ ರಾಜ್ಯದಲ್ಲಿ ನಾನು ಸಾರ್ತಾ ಇದ್ದೀನಿ.
ಅವರು ಮಾಡಿದ ಪ್ರಾರ್ಥನೆ, ಯೇಸು ಸ್ಪರ್ಶ ತಂಡದಿಂದ ನಮಗೆ ಕೊಟ್ಟಂಥ ಉತ್ತೇಜನಗಾಗಿ ನಾನು ಚಿರಋಣಿಯಾಗಿರುತ್ತೀನಿ ಸದಾಕಾಲ. ಗೋ ಅವರು ಮಾಡುವ ಪ್ರಾರ್ಥನೆ, ಅವರ ಆಶೀರ್ವಾದ ನಮ್ಮನ್ನು ದೇವರ ಕಾರ್ಯದಲ್ಲಿ ಮುನ್ನಡೆಸ್ತಾ ಇದೆ. ಇದೊಂದು ಸಂದರ್ಭದಲ್ಲಿ ಈ ಒಂದು ಸಾಕ್ಷಿಯನ್ನು ಸಹ ಅವರು ನನಗೆ ಕೊಟ್ಟಿದ್ದಾರೆ. ದೇವರ ಕಾರ್ಯವನ್ನು ಮಾಡಲಿಕ್ಕೆ ಪೂರ್ಣ ಮನಸ್ಸಿನಿಂದ ಸಹಕರಿಸುವಂತಹ ನಮ್ಮ ಸಹೋದರ ಟಿ ಕೆ ಜಾರ್ಜ್ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಅವರು ಇನ್ನೂ ಹೆಚ್ಚು ಕಾಲ ಇದೇ ರೀತಿ ಅನೇಕ ಯುವ ಮಕ್ಕಳಿಗೆ, ಅನೇಕ ದೇವ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡುತ್ತಾ ಯುವ ಸೈನ್ಯವನ್ನು ಕಟ್ಟುವಂಥ ಶಕ್ತಿ ದೇವರಿಗೆ ಕೊಡಲಿ ಎಂದು ಈ ಸಂದರ್ಭವನ್ನು ಕೊಟ್ಟಂಥ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ನನ್ನ ಸಾಕ್ಷಿಯನ್ನು ನಿಮಗೆಲ್ಲರಿಗೂ ದೇವರ ಮೂಲಕ ನಿಮಗೆ ಸಮರ್ಪಿಸುತ್ತಿದ್ದೇನೆ. ಆಮೇನ್.